ಈ ವೈಕುಂಠ ಏಕಾದಶಿಯಲ್ಲಿ ಕೂಡ ಒಂದು ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇದೆ. ಸ್ವಾಮಿಯ ದರ್ಶನ ನಿರಂತರವಾಗಿ ಬೆಳಗ್ಗೆ ನಾಲ್ಕೂವರೆಯಿಂದ ಮಧ್ಯರಾತ್ರಿ ಒಂದು ಹನ್ನೊಂದು ಹನ್ನೊಂದುವರೆವರೆಗೂ ದೇವರ ದರ್ಶನ ಆಗುತ್ತೆ. ಯಾರೂ ಪ್ರತಿ ಏಕಾದಶಿ ಮಾಡಲಿಕ್ಕೆ ಆಗದೇ ಇರುವಂಥ ಭಕ್ತಾದಿಗಳು ಈ ವೆಂಕಟೇಶ್ವರ ಸ್ವಾಮಿಯನ್ನು ವೈಕುಂಠ ಏಕಾದಶಿಯಲ್ಲಿ ಆಚರಣೆ ಮಾಡಿ ಸ್ವಾಮಿಯನ್ನು ದರ್ಶನ ಮಾಡ್ತಾರೋ ಮೋಕ್ಷ ಪ್ರಾಪ್ತಿಯಾಗುತ್ತೆ.
ಹತ್ತನೇ ತಾರೀಕು ಧನುರ್ಮಾಸದಲ್ಲಿ Vaikunta Ekadashi ಪ್ರಯುಕ್ತ ಸಹಸ್ರಾರು ಮಂದಿ ಭಕ್ತರು ಈ ದೇವಸ್ಥಾನಕ್ಕೆ ಬರೋದು ವಾಡಿಕೆಯಾಗಿದೆ. ಬರತಕ್ಕಂತಹ ಭಕ್ತಾದಿಗಳಿಗೆ ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಸೇವೆ ಮತ್ತು ಪ್ರಸಾದ ವಿನಿಯೋಗ ವಿತರಣೆ ಮಾಡೋದಕ್ಕೆ ನಾವೆಲ್ಲ ವ್ಯವಸ್ಥೆಯನ್ನು ತಗೊಂಡಿದ್ದೀವಿ.
ವಿನಾ ವೆಂಕಟೇಶೋ ನನಾಥೋ ನನಾಥಃ ಸದಾ ವೆಂಕಟೇಶ ಸ್ಮರಾಮಿ ಸ್ಮರಾಮಿ ಹರೇ ವೆಂಕಟೇಶ ಪ್ರಸೀದ ಪ್ರಸಿದ್ಧ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಒಂಟಿಕೊಪ್ಪಲ್, ವಿ ವಿ ಮೊಹಲ್ಲಾ, Mysuru. ವೈಕುಂಠ ಏಕಾದಶಿಯಲ್ಲಿ ವಿಶೇಷವಾಗಿ ನಮ್ಮ ಸ್ವಾಮಿಗೆ ಬೆಳಗ್ಗೆ ನಾಲ್ಕೂವರೆಗೆ ದೇವಸ್ಥಾನ ಬಾಗಿಲು ತೆರೆಯಲಾಗುತ್ತೆ. ಅದಾದ ನಂತರ ಸುಪ್ರಭಾತ ಸೇವೆ, ಸುಪ್ರಭಾತ ಸೇವೆ ಆದ ನಂತರ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರಗಳಾಗಿರುತ್ತೆ. ಅದಾದ ನಂತರ ಸ್ವಾಮಿಗೆ ಆರಾಧನೆ ಪೂಜೆ ಎಲ್ಲ ಆದ ನಂತರ ಉತ್ಸವ ಮೂರ್ತಿಯೊಡನೆ ಮೂರು ಪ್ರದಕ್ಷಿಣೆ ಬಂದು ವೈಕುಂಠ ದ್ವಾರ, ಉತ್ತರ ಬಾಗಿಲ ದ್ವಾರದಲ್ಲಿ ವೈಕುಂಠ ದ್ವಾರವನ್ನು ತೆಗೆಯಲಾಗುತ್ತೆ. ಅದಾದಮೇಲೆ ವೈಕುಂಠ ದ್ವಾರದೊಡನೆ ಸ್ವಾಮಿಗೆ ಬಂದಂಥ ಭಕ್ತಾದಿಗಳೆಲ್ಲರಿಗೂ ಸ್ವಾಮಿಯ ದರ್ಶನ ನಿರಂತರವಾಗಿ ಬೆಳಗ್ಗೆ ನಾಲ್ಕೂವರೆಯಿಂದ ಮಧ್ಯರಾತ್ರಿ ಒಂದು ಹನ್ನೊಂದು ಹನ್ನೊಂದುವರೆವರೆಗೂ ದೇವರ ದರ್ಶನ ಆಗುತ್ತೆ. ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ತುಂಬ ವರ್ಷಗಳಿಂದ, ನೂರಾರು ವರ್ಷಗಳಿಂದ ದೇವಸ್ಥಾನ ಸ್ಥಾಪನೆ ಆಗಿದೆ. ಸಹಸ್ರಮಾನದಲ್ಲಿ ಪ್ರತಿ ವರ್ಷ ತುಂಬ ಜನನೇ ಸೇರ್ತಾ ಇದ್ದಾರೆ. ಆ ರೀತಿ ಈ ರೀ ಈ ವೈಕುಂಠ ಏಕಾದಶಿಯಲ್ಲಿ ಕೂಡ ಒಂದು ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇದೆ. ಬಂದಂಥ ಭಕ್ತಾದಿಗಳೆಲ್ಲರಿಗೂ ದೇವರ ದರ್ಶನ ಆಗಿ ತೀರ್ಥ ಪ್ರಸಾದ ಎಲ್ಲ ವಿನಿಯೋಗವೂ ಆಡಳಿತ ಮಂಡಳಿ ಸುಸೂತ್ರವಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ದೇವರ ದರ್ಶನವನ್ನು ಮಾಡ್ಬೋದು. ಪ್ರತಿ ಏಕಾದಶಿ ವಿಶೇಷ ಇರುತ್ತೆ. ಆದರೆ ಯಾರೂ ಪ್ರತಿ ಏಕಾದಶಿ ಮಾಡಲಿಕ್ಕೆ ಆಗದೇ ಇರುವಂಥ ಭಕ್ತಾದಿಗಳು ಈ ವೆಂಕಟೇಶ್ವರ ಸ್ವಾಮಿಯನ್ನು ವೈಕುಂಠ ಏಕಾದಶಿಯಲ್ಲಿ ಆಚರಣೆ ಮಾಡಿ ಸ್ವಾಮಿಯನ್ನು ದರ್ಶನ ಮಾಡ್ತಾರೋ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಎಲ್ಲ ವಿಶೇಷ ಏಕಾದಶಿಗೂ Vaikunta Ekadashi ತುಂಬ ವಿಶೇಷವಾಗಿರುತ್ತೆ. ಅದರಿಂದನೇ ಎಲ್ಲರೂ ಕೂಡ ಬಂದು ಶ್ರೀನಿವಾಸ ಸ್ವಾಮಿಯನ್ನು ದೇವಸ್ಥಾನದಲ್ಲಿ ಬಂದು ದರ್ಶನ ಮಾಡ್ತಾರೆ. ಸಹಸ್ರಮಾನದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಬುಧವಾರ, ಶನಿವಾರ, ಶುಕ್ರವಾರ ಈ ರೀತಿ ಪ್ರತಿ ದಿನಗಳಲ್ಲೂ ಬಂದು ದರ್ಶನ ಮಾಡ್ತಾರೆ. ವೈಕುಂಠ ಏಕಾದಶಿಗೆ ಇನ್ನೂ ಬಹಳಷ್ಟು ಸಹಸ್ರ ಸಂಖ್ಯೆಯಲ್ಲಿ ಬಂದು ದೇವರನ್ನು ದರ್ಶನ ಮಾಡ್ತಾರೆ. ತುಂಬ ಈಗ ಸಹ ಒಂದು ಎಂಬತ್ತು ವರ್ಷಗಳಾಯಿತು ದೇವಸ್ಥಾನದಲ್ಲಿ ಸ್ಥಾಪನೆಯಾಗಿ.
ಆ ಸ್ಥಾಪನೆ ಆಗದಿಂದಾಗ್ಲಿಂದಲೂ ಆಲ್ಮೋಸ್ಟ್ ಮೂರುವರೆ ನಾಲ್ಕು ಗಂಟೆಗೆ ಭಕ್ತಾದಿಗಳು ನಿರಂತರವಾಗಿ ಸರ್ವದರ್ಶನದಲ್ಲಿ ನಿಂತಿರ್ತಾರೆ. ಏನು ತೊಂದರೆ ಇಲ್ಲ. ನಾಲ್ಕುವರೆಗೆ ನಾವು ಓಪನ್ ಮಾಡೋಕ್ಕಿಂತ ಮುಂಚೆನೇ ನಿಮಗೆ ನಾಲ್ಕು ಲೈನ್ ಅಷ್ಟು ಜನ ಇದ್ದು ದೇವರ ದರ್ಶನಕ್ಕೆ ಬಂದು ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿರ್ತಾರೆ. ಆಡಳಿತ ಮಂಡಳಿ ಅದಕ್ಕೆ ವಿಶೇಷವಾಗಿ ವೃದ್ಧರಿಗೆ ವಿಶೇಷ ದರ್ಶನನೇ ವ್ಯವಸ್ಥೆ ಮಾಡಿದೆ. ಅದಲ್ಲದೆ ಧರ್ಮದರ್ಶನ ಬಿಟ್ಟು ವಿಶೇಷ ದರ್ಶನ, ಸ್ಪೆಷಲ್ ಎಂಟ್ರೆನ್ಸು ಎರಡೂ ಕೂಡ ವ್ಯವಸ್ಥೆ ಮಾಡಿದೆ ಸರ್. ವೃದ್ಧರಿಗೂ ಅಷ್ಟೇ ವಿಶೇಷ ದರ್ಶನ ಅವ್ರಿಗೂ ಕೂಡ ಇದೆ ಸರ್. ಎಲ್ಲರೂ ಬಂದು ವೃದ್ಧರು ಕೂಡ ಮುಂದ್ಗಡೆ ದೇವಸ್ಥಾನ ಮುಂದ್ಗಡೆ ಹೇಳಿದ್ರೆ ಅವ್ರಿಗೂ ವಿಶೇಷವಾಗಿ ಸರದಿ ಸಾಲಿನಲ್ಲಿ ಬಂದು ದರ್ಶನ ಮಾಡ್ಬೋದು ಸರ್. ಏನು ತೊಂದರೆ ಇಲ್ಲ. ಆಡಳಿತ ಮಂಡಳಿ ಸುಸರವಾಗಿ ಅದಕ್ಕೆ ವ್ಯವಸ್ಥೆ ಮಾಡಿದೆ ಸರ್. ಎಲ್ಲ ಬರುವಂಥ ಭಕ್ತಾದಿಗಳು ಸ್ವಾಮಿಯನ್ನ ದರ್ಶನ ಮಾಡಿ, ಕಣ್ಣು ಪೂರ್ತಿ ದರ್ಶನ ಮಾಡಿ, ಸ್ವಾಮಿ ನಿಮಗೆ ಏನೇನು ಬೇಕೋ ಎಲ್ಲವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಲೋಕಕ್ಕೆ ಸ್ವಾಮಿ ಏನೇನು ಬೇಕೋ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಬರುವಂಥ ಭಕ್ತಾದಿಗಳಿಗೂ ಆಯುಷ್ಯು ಆರೋಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ಬರುವಂಥ ಭಕ್ತಾದಿಗಳು ಎಲ್ಲರನ್ನೂ ಸ್ವಾಮಿಯನ್ನು ದರ್ಶನ ಮಾಡಿ ಅವರವರಿಗೆ ಏನು ಬೇಕೋ ಅದನ್ನು ಪ್ರಾರ್ಥನೆ ಮಾಡಿ ಸ್ವಾಮಿ ಅನುಗ್ರಹ ಮಾಡೇ ಮಾಡ್ತಾನೆ. ಇಷ್ಟು ವರ್ಷಗಳಿಂದ ನಮ್ಮ ದೇವಸ್ಥಾನಕ್ಕೆ ತುಂಬ ಜನ ಭಕ್ತಾದಿಗಳು ಬಂದಿದ್ದಾರೆ, ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದ್ದಾರೆ, ಸ್ವಾಮಿಯ ಅನುಗ್ರಹವನ್ನು ಪಡೆದಿದ್ದಾರೆ. ನಾಳೆನೂ ಕೂಡ ಅಷ್ಟೇ ತುಂಬ ಅಷ್ಟು ಸಾಕಷ್ಟು ಜನ ಬಂದು ಸ್ವಾಮಿಯನ್ನು ದರ್ಶನ ಮಾಡಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವನ ಅನುಗ್ರಹ ಹಾಗೇ ಆಗತ್ತೆ ಅಂತ ಹೇಳಿ ಮುಗಿಸ್ತೀನಿ ಸರ್.
ಇಲ್ಲಿ ನಾಳೆ ಹತ್ತನೇ ತಾರೀಕು ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಹಸ್ರಾರು ಮಂದಿ ಭಕ್ತರು ಈ ದೇವಸ್ಥಾನಕ್ಕೆ ಬರೋದು ವಾಡಿಕೆಯಾಗಿದೆ. ಅದರಂತೆ ಈ ಸತಿನೂ ಕೂಡ ನಾವು ಬೇರೆ ಯಾವುದೇ ಅಹಿತಕರ ಘಟನೆಗಳು ಆಗದೇ ಇರೋ ಹಾಗೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬೆಳಗ್ಗೆ ಐದು ಗಂಟೆ ಐದೂವರೆಯಿಂದ ಭಕ್ತಾದಿಗಳಿಗೆ ದೇವರ ದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೀವಿ. ಐದು ಗಂಟೆ ಐದುವರೆಗೆ ಮೊದಲು ಇದೆಲ್ಲ ಸ್ವಾಮಿಯನ್ನು ವೈಕುಂಠ ದ್ವಾರದಲ್ಲಿ ಮಾಡಿದ ಮೇಲೆ ಪಕ್ಕದಲ್ಲಿರ್ತಕ್ಕಂತಹ ಕಲ್ಯಾಣ ಇದರಲ್ಲಿ ಅಲ್ಲಿ ದೇವರನ್ನು ಬಿಜು ಮಾಡಿಸಿದ ಮೇಲೆ ಭಕ್ತಾದಿಗಳು ಮೂಲ ದೇವರನ್ನು ಹಾಗೂ ಈ ದೇವರನ್ನು ನೋಡಿಕೊಂಡು ತಮ್ಮ ಭಕ್ತಿಪೂರ್ವಕವಾಗಿ ತಮ್ಮ ನಮನವನ್ನು ಸಲ್ಲಿಸಿ ಕೊಳ್ಳಲು ನಾವೆಲ್ಲ ಏರ್ಪಾಡನ್ನು ಮಾಡಿದ್ದೀವಿ. ಅದಲ್ಲದೆ ಮೂರು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸಾಮಾನ್ಯವಾಗಿ ಬರತಕ್ಕಂತಹ ಕ್ಯೂ ಒಂದು, ವಿಶೇಷ ದರ್ಶನ, ವಿ ವಿ ಐ ಪಿಗಳಿಗೆ ಬೇರೆ ಬೇರೆ ಅಕ ಇದನ್ನು ಮಾಡಿ ದ್ವಾರವನ್ನು ಮಾಡಿಕೊಂಡು ನೂಕು ನುಗ್ಗಲು ಆಗದೇ ಇದ್ದಂಗೆ ತಡೆಗಟ್ಟೋದಕ್ಕೆ ಮಾಡಿದ್ದೀವಿ. ಸಕಲ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಬೇರೆ ಪ್ರೈವೇಟ್ ಸರ್ವೀಸ್ನವರನ್ನು ಕೂಡ ತಗೊಂಡು ನಾವು ಎಲ್ಲ ಏರ್ಪಾಡು ಮಾಡಿದ್ದೀವಿ. ಬರತಕ್ಕಂತಹ ಭಕ್ತಾದಿಗಳಿಗೆ ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ, ಹನ್ನೊಂದು ಗಂಟೆ ತನಕ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಸೇವೆ ಮತ್ತು ಪ್ರಸಾದ ವಿನಿಯೋಗ ವಿತರಣೆ ಮಾಡೋದಕ್ಕೆ ನಾವು ಎಲ್ಲ ವ್ಯವಸ್ಥೆಯನ್ನು ತಗೊಂಡಿದ್ದೀವಿ. ಅಲಂಕಾರವನ್ನೆಲ್ಲ ಅದೇ ಬೆಳಗ್ಗೆ ಐದು ಗಂಟೆಗೆ ಮೊದಲು ನಾಲ್ಕು ಗಂಟೆಗೆ ಬಂದು ಧನುರ್ಮಾಸ ಪೂಜೆ ಮಾಡಿ ಬಾಕಿ ಇದನ್ನೆಲ್ಲ ಮಾಡಿ ಮುಗಿಸಿರ್ತೀವಿ. ತದನಂತರ ನಾವು ಐದೂವರೆಗೆ ಈ ವೈಕುಂಠ ಏಕಾದಶಿ ಇದನ್ನು ದ್ವಾರವನ್ನು ತೆಗೆದು ನಾವು ಅದು ಬಿಡತಕ್ಕಂಥ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ಒಳಕ್ಕೆ ಬರೋದಕ್ಕೆ ನಾವು ಐದೂವರೆ ಮೇಲೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಏನಿಲ್ಲ, ಬನ್ನಿ, ಸ್ವಲ್ಪ ಬ- ದೇವಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ತಾಳ್ಮೆಯಿಂದ ಬನ್ನಿ, ಬಂದು ಎಲ್ಲರೊಂದಿಗೆ ಸಹಕರಿಸಿ. ನುಗ್ಗೋದು, ನೀವೇ ಮುಂದೆ ಒಬ್ಬರ ಮೇಲೊಬ್ಬರು ನುಗ್ಗೋದು ಈ ಥರ ಮಾಡ್ದೇನೆ ಇರತಕ್ಕಂತಹ ಎಲ್ಲ ಏರ್ಪಡಿಸಿರತಕ್ಕಂತಹ ವ್ಯವಸ್ಥೆಯನ್ನು ತಾವು ಸಹಕರಿಸಿ ಎಲ್ಲವನ್ನು ನೋಡಿಕೊಂಡು ಹೋಗಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ.